Hello friends, ಎಲ್ಲರಿಗೂ ನಮಸ್ಕಾರ. ಶ್ರೀಕೃಷ್ಣ ಕ್ರಿಯೇಷನ್ಸ್ಗೆ ನಿಮ್ಮೆಲ್ಲರಿಗೂ ಸ್ವಾಗತ. ಇವತ್ತಿನ ಈ ವಿಡಿಯೋದಲ್ಲಿ ಜ್ಯೇಷ್ಠ ಹುಣ್ಣಿಮೆ ಅಥವಾ ಕಾರ ಹುಣ್ಣಿಮೆ ಈ ತಿಂಗಳು ಯಾವ ದಿನಾಂಕದಂದು ಬಂದಿದೆ, ಯಾವ ಸಮಯದಲ್ಲಿ ನಾವು ಪೂಜೆಯನ್ನು ಮಾಡಬೇಕಾಗತ್ತೆ, ಹಾಗೆ ಈ ಹುಣ್ಣಿಮೆಯ ತಿಥಿ ಯಾವಾಗ ಆರಂಭವಾಗಿ ಯಾವಾಗ ಅಂತ್ಯಗೊಳ್ಳುತ್ತೆ, ಈ ಹುಣ್ಣಿಮೆ ಜಾಸ್ತಿ ವಿಶೇಷ ಯಾಕೆ ಅನ್ನೋದೆಲ್ಲದನ್ನು ಕೂಡ ಈ ವಿಡಿಯೋದಲ್ಲಿ ನಿಮ್ಮೆಲ್ಲರಿಗೂ ತಿಳಿಸ್ಕೊಡ್ತಾ ಇದ್ದೀನಿ. ಹಾಗಾದರೆ ಇನ್ಯಾಕ್ ತಡ, ಬನ್ನಿ ವಿಡಿಯೋನ ಶುರು ಮಾಡೋಣ. ಜ್ಯೇಷ್ಠ ಮಾಸದಲ್ಲಿ ಬರುವಂಥ ಹುಣ್ಣಿಮೆಯನ್ನು ಜ್ಯೇಷ್ಠ ಹುಣ್ಣಿಮೆ ಅಥವಾ ಕಾರ ಹುಣ್ಣಿಮೆ ಅಂತ ಕರೆಯಲಾಗತ್ತೆ. ಈ ಜ್ಯೇಷ್ಠ ಹುಣ್ಣಿಮೆಯ ವಿಶೇಷತೆ ಏನು ಅಂದರೆ, ಇವತ್ತಿನ ದಿವಸ ವಟಸಾವಿತ್ರಿ ವ್ರತವನ್ನು ಕೂಡ ಆಚರಣೆ ಮಾಡಲಾಗತ್ತೆ. ವಟಸಾವಿತ್ರಿ ವ್ರತ ಅಂತ ಅಂದರೆ ಗಂಡನ ಆಯಸ್ಸು ಅಭಿವೃದ್ಧಿಗೋಸ್ಕರ ಮಾಡುವಂಥ ಒಂದು ವ್ರತ. ಆಲದ ಮರದ ಪೂಜೆಯನ್ನು ಮಾಡಬೇಕಾಗತ್ತೆ. ವಟಸಾವಿತ್ರಿ ವ್ರತದ ಬಗ್ಗೆ ಸಂಪೂರ್ಣವಾಗಿ ಮಾಹಿತಿನ ಮುಂಬರುವಂಥ ವಿಡಿಯೋದಲ್ಲಿ ತಿಳಿಸ್ಕೊಡ್ತೀನಿ. ಈ ವಿಡಿಯೋದಲ್ಲಿ ಜ್ಯೇಷ್ಠ ಹುಣ್ಣಿಮೆ ಯಾವ ಸಮಯದಲ್ಲಿ ಪೂಜೆ ಮಾಡಬೇಕು, ಜೊತೆಗೆ ಯಾವ ಸಮಯಕ್ಕೆ ಹುಣ್ಣಿಮೆ ತಿಥಿ ಆರಂಭವಾಗಿ ಅಂತ್ಯವಾಗತ್ತೆ ಅಂತ ತಿಳಿಸ್ಕೊಡ್ತೀನಿ. ಹಾಗಿದ್ರೆ ಈ ತಿಂಗಳು ಜ್ಯೇಷ್ಠ ಹುಣ್ಣಿಮೆ ಯಾವ ದಿನಾಂಕದಂದು ಬಂದಿದೆ ಅಂತ ಮೊದಲು ತಿಳ್ಕೊಳ್ಳೋಣ. ಜ್ಯೇಷ್ಠ ಪೌರ್ಣಿಮೆ ಅಥವಾ ಕಾರ ಹುಣ್ಣಿಮೆ ಈ ವರ್ಷ ಅಂದರೆ 2025ನೇ ಇಸ್ವಿಯಲ್ಲಿ ಜೂನ್ 10ನೇ ತಾರೀಕು ಮಂಗಳವಾರದ ದಿನ ಬಂದಿದೆ. ಇವಾಗ ಹುಣ್ಣಿಮೆ ತಿಥಿ ಯಾವಾಗ ಆರಂಭವಾಗಿ ಯಾವಾಗ ಅಂತ್ಯಗೊಳ್ಳುತ್ತೆ ಅಂತ ತಿಳ್ಕೊಳ್ಳೋಣ. ಹುಣ್ಣಿಮೆ ತಿಥಿ ಆರಂಭವಾಗುವಂಥದ್ದು ಜೂನ್ 10ನೇ ತಾರೀಕು ಬೆಳಗ್ಗೆ 11:35ಕ್ಕೆ ಆರಂಭವಾಗಿ ಜೂನ್ 11ನೇ ತಾರೀಕು ಬುಧವಾರದ ದಿನ ಮಧ್ಯಾಹ್ನ 1:13ವರೆಗೂ ಕೂಡ ನಮಗೆ ಹುಣ್ಣಿಮೆ ತಿಥಿ ಇರುತ್ತೆ. ಆದರೆ ಸೂರ್ಯ ಉದಯ ಆಗುವಂಥ ಸಮಯ ಹಾಗೆ ಹೆಚ್ಚಿನ ಪ್ರಮಾಣದ ಹುಣ್ಣಿಮೆ ತಿಥಿ ಜೂನ್ 10ನೇ ತಾರೀಕು ಮಂಗಳವಾರದ ದಿನ ಇರೋದ್ರಿಂದ ನಾವು ಜ್ಯೇಷ್ಠ ಹುಣ್ಣಿಮೆಯನ್ನು ಮಂಗಳವಾರದ ದಿವಸ ಜೂನ್ 10ನೇ ತಾರೀಕೆ ಆಚರಣೆ ಮಾಡಬೇಕಾಗತ್ತೆ. ಹಾಗೆ ಅವತ್ತಿನ ದಿವಸನೇ ವಟಸಾವಿತ್ರಿ ವ್ರತವನ್ನು ಕೂಡ ಮಾಡ್ಬೋದು. ವಟಸಾವಿತ್ರಿ ವ್ರತವನ್ನು ಕೆಲವರು ಜ್ಯೇಷ್ಠ ಅಮಾವಾಸ್ಯೆ ದಿನ ಮಾಡಿದ್ರೆ, ಇನ್ನು ಕೆಲವರು ಜ್ಯೇಷ್ಠ ಹುಣ್ಣಿಮೆ ದಿವಸ ಮಾಡ್ತಾರೆ. ಹೇಳಬೇಕಂದ್ರೆ ಜ್ಯೇಷ್ಠ ಹುಣ್ಣಿಮೆ ದಿವಸ ಆಚರಣೆ ಮಾಡೋದು ಬಹಳನೇ ವಿಶೇಷ ಅಂತ ಹೇಳ್ತಾರೆ. ಮಹಾಪತಿವ್ರತೆ ಆದಂತಹ ಸಾವಿತ್ರಿ ತನ್ನ ಗಂಡನ ಅಕಾಲಿಕ ಮರಣವನ್ನು ನೋಡೋಕ್ಕಾಗದೆ ಈ ವ್ರತವನ್ನು ಮಾಡಿ ಯಮನಿಂದ ತನ್ನ ಗಂಡನನ್ನು ಬದುಕಿಸ್ಕೊಂಡ್ಲು ಅಂತ ಈ ಒಂದು ಕತೆ ಇದೆ. ಸಾವಿತ್ರಿಯ ಗಂಡನ ಹೆಸರು ಸತ್ಯವಾನ ಆಗಿರೋದ್ರಿಂದ ಸತ್ಯವಾನ್ ಸಾವಿತ್ರಿ ಅಂತ ಆಕೆಗೆ ಹೆಸರು ಬಂತು. ಹಾಗಾಗಿನೇ ಯಾರ್ಯಾರು ತನ್ನ ಗಂಡನ ಆಯಸ್ಸು ಅಭಿವೃದ್ಧಿ ಆಗಲಿ ಅಂತ ಅಂದ್ಕೊಳ್ತಾರೋ ಆವತ್ತಿನ ದಿವಸ ಆಲದ ಮರದ ಪೂಜೆಯನ್ನು ಮಾಡಿ ವ್ರತವನ್ನು ಆಚರಣೆ ಮಾಡ್ತಾರೆ. ಇನ್ನು ಹುಣ್ಣಿಮೆ ಆಗಿರೋದ್ರಿಂದ ಲಕ್ಷ್ಮೀ ಪೂಜೆಯನ್ನು ಕೂಡ ವಿಶೇಷವಾಗಿ ಮಾಡ್ಬೋದು. ಮಂಗಳವಾರದ ದಿವಸ ಬೆಳಗ್ಗೆ 11:35ಕ್ಕೆ ತಿಥಿ ಆರಂಭವಾಗುತ್ತೆ. ಹಾಗಾಗಿ ಸಂಜೆ ನೀವು ಮನೆಯಲ್ಲಿ ಪೂಜೆಯನ್ನು ಮಾಡ್ಬೋದು. ಮಂಗಳವಾರ ದಿವಸ ಆಗಲೇ ಇಲ್ಲ ಸಂಜೆ ಪೂಜೆ ಮಾಡೋದಕ್ಕೆ ಅಂದರೆ ಬುಧವಾರದ ದಿವಸ ಬೆಳಗ್ಗೆ ಕೂಡ ನೀವು ಪೂಜೆಯನ್ನು ಮಾಡ್ಬೋದು.
ಸೊ ನೋಡಿದ್ರಲ್ವ ಸ್ನೇಹಿತರೆ, ಇವತ್ತಿನ ಈ ವಿಡಿಯೋದಲ್ಲಿ ಜ್ಯೇಷ್ಠ ಹುಣ್ಣಿಮೆ ಅಥವಾ ಕಾರ ಹುಣ್ಣಿಮೆ ಯಾವತ್ತು ಯಾವ ಸಮಯದಲ್ಲಿ ಪೂಜೆಯನ್ನು ಮಾಡಬೇಕು ಅಂತ ತಿಳಿಸ್ಕೊಟ್ಟಿದ್ದೀನಿ. ಇವತ್ತಿನ ಈ ವಿಡಿಯೋ ನಿಮ್ಮೆಲ್ಲರಿಗೂ ಇಷ್ಟ ಆಗಿದೆ, ಉಪಯೋಗ ಆಗಿದೆ ಅಂತ ಭಾವಿಸ್ತೀನಿ. ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಬೇರೆಯವ್ರಿಗೂ ಕೂಡ ಈ ವಿಡಿಯೋನ ಶೇರ್ ಮಾಡಿ. ಹಾಗೆ ನಿಮ್ಮ ಅನಿಸಿಕೆ ಅಭಿಪ್ರಾಯವನ್ನು ಖಂಡಿತವಾಗ್ಲೂ ಕಮೆಂಟ್ ಮುಖಾಂತರ ಬರೆದು ತಿಳಿಸಿ. ಮತ್ತೊಂದು ಉಪಯುಕ್ತ ಪೂಜಾ ಮಾಹಿತಿಯೊಂದಿಗೆ ನಿಮ್ಮನ್ನ ಮತ್ತೆ ಭೇಟಿ ಆಗ್ತೀನಿ. ಅಲ್ಲಿಯವರೆಗೂ ಧನ್ಯವಾದಗಳು. ಲೋಕ ಸಮಸ್ತ ಸುಖಿನೋ ಭವಂತು.